ಇಲ್ಲಿ ವಾಸವಾಗಿರ್ತಕ್ಕಂಥ ಯಾವ ನನ್ನಪ್ಪ ಶಿವಸಿದ್ಧ ಬೀರೇಶ್ವರರನ್ನ
ಹೌದಾ? ಓ ಕಂದ, ಹೌದು,
ಎರಡನೇ ಸಂಧಿಗೊಮ್ಮೆ ಸ್ಮರಿಸುತ್ತಾ
ಸಮರ್ಪಿಸುತ್ತಾ.
ನಿನಗ ಯಾವ ಸಿಟ್ಟಿಗೆ ಯಾರಬೇಡ.
ಹೌದು
ಇಲ್ಲಿಗ ನಮ್ಮವ್ವ ಹೊಂಟಾಳ ಮಾಯಮ್ಮ,
ಹೌದು, ಹಾ ಇರ್ಲಿ.
ಆನಂದ ಆಯ್ತು, ಮುಗಿತೀನಿ.
ಹೌದು
ಅದಕ್ಕ ಸುರೇಶಣ್ಣ,
ಹೌದಾ? ಹೇಳ್ರಿಪ್ಪ.
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರು ಹಿರಿಯರಿಗೆ,
ಗುರು ಹಿರಿಯರಿಗೆ,
ತಾಯಿ ಬಳಗಕ್ಕಾದ್ರೂ ಸಹಿತ, ಅಣ್ಣ ತಮ್ಮರ ಬಳಗಕ್ಕಾದ್ರೂ ಸಹಿತ,
ಹೌದಪ್ಪ ಹೌದು,
ಬೋಧ್ಯಾಳ ಸಣ್ಣ ಸಂಘದಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತ
ಹೇಳುತ್ತಾ ಮಾತಾ.
ಸುರೇಶಣ್ಣ,
ಹಾ,
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಕಡೆ ಮಾತು ಬಹಳ ಚಂದ ಹೇಳ್ತಾರ.
ಏನ್ ಹೇಳ್ತಾರಿಪ್ಪ?
ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡುಬಡವನು,
ಕಡು ಬಡವನು
ಎನ್ನ ಕಾಲೇ ಕಂಬ ದೇವೇ ದೇಗುಲ ನೋಡೆಂದ ನಮ್ಮ ಕೂಡಲ ಸಂಘ
ಹೋದ್ರು.
ಶರಣಾದಿ ಪ್ರಮುಖರು ಹಿಂಗ ಹೇಳಿ ಹೋಗ್ಯಾರ.
ಹೌದಪ್ಪ ಹೌದು.
ಈ ಮಾತಿನ ತಾತ್ಪರ್ಯ ಹಿಂಗದ ಸುರೇಶನ.
ಹೆಂಗದರಿ?
ಒಬ್ಬ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಇದ್ದಾವ,
ಏನ್ ಮಾಡ್ತಾರಿಪ್ಪ?
ಯಾವ ನನ್ನಪ್ಪ ಬೇರೆ ದೇವರಿಗೆ ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸ ಇಡತಾನ.
ಹೌದು, ಇಡ್ತಾರಲ್ಲಪ್ಪ, ಇಡ್ತಾನಲ್ಲ.
ಹೌದಿಲ್ಲ?
ಹೌದು
ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸಾನೆ ಇಡ್ತಾನ.
ಹೌದು.
ಒಬ್ಬ ರೊಕ್ಕಿಲ್ಲದವತ್ತಾನವ,
ಏನಂತನ್ರಿ?
ಯಪ್ಪ ಇದು ರೊಕ್ಕ ಇಲ್ದವ ಕೆಲಸ, ನಾನು ಒಂದು ಗುಡಿ ಕಟ್ಟಿಸಿ ನಿನಗ.
ಹೌದು, ಎಂತ ಗುಡಿ?
ಪಂಚಮಹಾಭೂತಗಳ ತುಂಬಿರ್ತಕ್ಕಂಥ ಈ ಶರೀರಕ್ಕ 12ನೇ ಶತಮಾನದೊಳಗ ಬಸವಣ್ಣವರು ದೇಗಲ ಅಂತ ಕರೆದರು.
ಹೌದು ಹೌದು
ಕಾಲ ಒಯ್ದು ಕಂಬ ಮಾಡಿದ್ರು ಕೇವಲ ರಕ್ತ ಮಾಂಸ ತುಂಬಿರ್ತಕ್ಕಂಥ ಈ ಶರೀರಕ್ಕ ದೇಗಲಂದ್ರು.
ಹೌದು,
ನಮ್ಮ ನಿಮ್ಮ ತಲಿ ಮಸ್ತಕ್ಕೇನದಲ್ಲ, ಇದಕ್ಕೆ ಬಂಗಾರದ ಕಳಸ ಅಂತ ಹೇಳಿ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಹಿಂಗ ಸಾರ್ಯಾರನ್ನ ಆತ್ಮೀಯ ಬಂಧುಗಳೇ.
ಹಾ ಹೌದು ಹೌದು.
ಯಾಕಪ್ಪ ಅಂತಂದ್ರ ಈ ಶರೀರ ಅನ್ನುವಂಥದ್ದು ದೇಗಲಾಗಬೇಕಾದ್ರ ಇದಕ್ಕ ಸ್ವಲ್ಪ ಕೆಲಸದ ಬಹಳ ಇಲ್ಲ.
ಯಾಕ್ರಿ? ಹೌದು, ಹೆಂಗ್ರಿಪ್ಪ ಎಂತ ಕೆಲಸ ಇದು?
ಹೊಲದಾಗ ಕೈಗಸ ಕಂಟಿ ಕಣಿಕಲ ಅಂತೇಳಿ ಹೆಂಗೆಲ್ಲ ಹೊಲದಾಗ ಹೊಲಸು ತುಂಬಿರ್ತದ ನೋಡು.
ಹೌದಾ?
ಆ ಹೊಲಸೆಲ್ಲ ತೆಗೆದು ಹೊಲ ರಾಬು ಮಾಡಿ ನೀವು ಬಿತ್ತಣಿಕೆ ಮಾಡಿದ್ರಪ್ಪ ಅಂತಂದ್ರೆ ಬೆಳಿ ಬಹಳ ಚಂದ ಬರುತ್ತ.
ಬರ್ತಾರಿಪ್ಪ, ಬರ್ತಾವಲ್ಲ.
ಇದು ಹೊಲದಾನ ಹೊಲಸ.
ಹೌದು,
ಇನ್ನು ಈ ಶರೀರದೊಳಗ ಇದು ದೇಗಲ ಬೇಕಾಗ್ಯದ.
ಹಾ
ಇದಕ್ಕ ನಾವು ಪರಿವರ್ತನೆ ಮಾಡ್ಬೇಕಾದ್ರ ಇದರಲ್ಲಿ ಆರು ನಮನಿ ಹೊಲಸದಾವ ಸುರೇಶನ.
ಆಗ್ಬೇಕಾಗಿದಪ್ಪ. ಏನ್ ಎಂತ ಹೊಲಸ್ರಿಪ್ಪ ಆರ್ ನಮನ?
ಕಾಮ, ಕ್ರೋಧ, ಮದ, ಮಚ್ಚರ, ಲೋಹ, ಮೋಹ ಅನ್ನುವಂತ ಆರು ನಮನಿ ಇದ್ರೊಳಗ ಹೊಲಸು ತುಂಬ್ಯಾದ.
ಹೌದು.
ಅದನ್ನು ನಾವು ತೆಗೆದು ಹೊರಗೋಗದೇವಪ್ಪ ಅಂತಂದ್ರ ಈ ಶರೀರ ದೇಗಲಾಗಿ ಪರಿವರ್ತನೆ ಆಗ್ತದ.
ಏನಾಗ್ತದ?
ಆತ್ಮ ಅನ್ನುವಂತ ಪರಮಾತ್ಮ ಸದಾ ಈ ಶರೀರದೊಳಗೆ ಬಂದು ವಾಸ ಮಾಡಿದ್ರ ಇದು ಹಾಡ್ತದ, ಕುಣದಾಡ್ತದ, ಜಿಗಿದಾಡ್ತದ, ಮಾತಾಡ್ತದ, ಮಂದಿಗೆಲ್ಲ ನಗಸ್ತದ.
ಹೌದಾ?
ಅದಕ್ಕ ಯಾವ ಎನ್ನಪ್ಪ ಬೀರದೇವರ ಜಾತ್ರಾ ನಿಮಿತ್ತವಾಗಿ
ಇರ್ಲಿ. ಹಾ ಹಾ
ಸತ್ಯ ಸಂಘದ ಸೇವೆ ಈಗಾಗಲೇ ಬಹಳ ಸಹಜ ರೂಪದಿಂದ ನಡೆದ ಹೊಂಟಾದ.
ನಡ್ದಪ್ಪ ನಡ್ದ.
ಅದಕ್ಕ ಸುರೇಶಣ್ಣ
ಹೇಳ್ರಿ ಗೌಡ್ರ.
ಬಹಳ ಚಂದ ದೈವ ಕೂಡ್ಯಾದ.
ಹಾ ಹಾ ಕೂಡಿದಲ್ರಿಪ್ಪ ದೈವ.
ಇಲ್ಲಿ ನಮ್ಮ ಸರಿಜೋಡಿ ಕಲಾವಿದರಿಗೆ ಮತ್ತ ನಮಗ ಒಂದು ಹದ್ದೆ ಹಾಕಿ ಕೊಟ್ಟಾರ ಅವರು.
ಹೌದಾ? ಏ ಹಾಕೊಟ್ಟಾರಲ್ರಿಪ್ಪ ಕಮಿಟಿ ಅವರು.
ಕಮಿಟಿಯವರು ಒಂದು ನಿರ್ಣಯ ಏನ್ ಮಾಡ್ಯಾರ,
ಏನ್ರಿಪ್ಪ ಅದು?
ಎರಡು ವಿಷಯಗಳನ್ನು ಇಟ್ಟಾರ. ಒಂದು ಸಗುಣ, ನಿರ್ಗುಣ.
ಒಂದು ನಿರ್ಗುಣ. ಹೌದಾ?
ಜಗತ್ತಿನೊಳಗ ಕಣ್ಣಿಗೆ ಯಾವಾಗ ಕಾಣ್ತದ ಅದು ಶ್ರೇಷ್ಠ.
ಹಾ ಹಾ ಹಾ
ಏನ ಕಣ್ಣಿಗೆ ಕಾಣ್ಲಾರ್ದೆ ಕೆಲಸ ಮಾಡ್ತದಲ್ಲ ಅದು ಶ್ರೇಷ್ಠ.
ಹಿಂಗ ಇಟ್ಟಾರಲ್ರಿಪ್ಪ ವಿಷಯ.
ಹೌದಿಲ್ಲ?
ಹೌದು
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ನಮ್ಮ ಸರಿಜೋಡಿ ಗುರೂಜಿ ಅವರು ಹೇಳ್ಯಾರ, ಅವರು ಬೋಧ್ಯಾಳ ಕಲಾವಿದರು ಯಾವಾಗ ಹಿಡ್ಕೊಂಡು ನಮಗ ಬಿಡ್ತಾರ ಅದು ನಮಗ ಇರ್ಲಿ ಅಂದಾರ.
ಹೌದು ಹೇಳ್ಯಾರಪ್ಪ ಅದು ನಮಗಿರ್ಲಿ. ಹೌದು.
ಇನ್ನು ನಮ್ಮ ಪಾಲಿಗೆ ಯಾವಾಗ ಇರ್ಲಪ್ಪ ಅಂತಂದ್ರ
ಯಾವಾದ್ರಿಪ್ಪ?
ಕಣ್ಣಿಗೆ ಕಾಣಲಾರ್ದೆ ಜಗತ್ತದೊಳಗ ದ್ವಾಡದದ.
ಏನೋ
ಕಣ್ಣಿಗೆ
ಕಾಣ್ಲಾರ್ದ ದೊಡ್ಡದ ಜಗತ್ನ್ಯಾಗ ಅದೇ ದೊಡ್ಡದು.
ಯಾವಾಗ ಕಾಣಲ್ಲ ಅದು ಬಹಳ ದೊಡ್ಡದದ. ಅದ್ರ ಕೆಲಸನೂ ಬಹಳ ಹೆಚ್ಚಿಂದದ.
ಹೆಂಗ್ರಿಪ್ಪ ಹೆಚ್ಚಿಂದು
ಹೆಂಗ ಕೇಳು,
ಹೇಳ್ರಲ್ಲ.
ತಮಗೆಲ್ಲರಿಗೆ ಒಂದು ಮಾತು ತಿಳಿಸಿ ಹೇಳೋದದ.
ಏನ್ರಿಪ್ಪ ಅದು?
ಇದು ಜನಕ್ಕೂ ಕೊರ್ತದ.
ಹೌದು
ದೇವರ ಅಂತ ನಾವು ಕರಿತೇವು,
ಹೌದು ಹೌದು.
ಹೌದಿಲ್ಲ?
ಅದನ್ನಂತ ಕರಿ.
ದೇವರಿಗೆ ಹೆಸರಿಲ್ಲ, ಆಕಾರ ರೂಪಿಲ್ಲ,
ಆಹಾ ಇಲ್ಲ, ಹೌದು.
ನಿರಂಕಾರದೊಳಗೆ ತದಾನ. ಅವ ಯಾರ ಕಣ್ಣಿಗೆ ಕಾಣೋದಿಲ್ಲ. ಯಾರ ಕಣ್ಣಿಗೆ ಕಾಣಲಾರ್ದಂಗೆ ಕೆಲಸ ಮಾಡವನೇ
ದೇವರು.
ದೇವರಂದಾರ.
ಹೌದಾ? ಕರೆಯದಪ್ಪ ಮಾತಾ.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳಿದು ತಳಪಾಯ ನಮ್ಮದು ಹಿಂಗದ.
ಆಹಾ
ಜಗತ್ತದೊಳಗ ಕಣ್ಣಿಗೆ ಕಾಣಲಾರ್ದೇನೆ ಯಾವುದು ಹೋಯ್ತು.
ಹೌದು. ಯಾವಾಗ ಮಾಡಿ ಹೋಯ್ತಿಪ್ಪ ಕಣ್ಣಿ ಕಾಣಾರ್ದು?
ಸಂತ ತುಕಾರಾಮ
ಹೌದು
ಪಾಂಡುರಂಗನ ಭಕ್ತಿ ಮಾಡ್ತಿದ್ದ ಒಂದು ಗುಡಿಸಲು ಹಾಕೊಂಡು.
ಹೌದು.
ಎಲ್ಲಿ ಅಡವಿ ಆರ್ಯಾಣದೊಳಗ ಸಂತ ತುಕಾರಾಮ ಪಾಂಡುರಂಗನ ಭಕ್ತಿ ಮಾಡ್ತಿದ್ದ.
ಎಲ್ಲಿ?
ಗುಡಿಸಲು ಹಾಕೊಂಡು ಊರು ಗೌಡ ಏನು ಮಾಡಿದ್ದ?
ಹೌದು. ಏನು ಮಾಡಿದ್ರಿಪ್ಪ?
ಒಬ್ಬಕ್ಕಿ ಹೆಣ್ಮಗಳು ತಂದಿಟ್ಟಿದ್ದ. ಎಲ್ಲಿ?
ಎಲ್ಲಿ?
ತುಕಾರಾಮನ ಗುಡಿಸಲು ಮಗ್ಗಲಕ್ಕ.
ಹೌದು.
ಇದು ತುಕಾರಾಮ ಕುಟ್ಟು ಚಿಮಣ ಹಚ್ಕೊಂಡು ಇಟ್ಟಲ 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 ಅಂತ ಹೇಳಿ ಹಗಲುನು ಇಟ್ಟಲ ಧ್ಯಾನನೇ ಮಾಡವ, ರಾತ್ರಿನೂ ವಿಠಲನ ಜ್ಞಾನನೇ ಮಾಡವ.
ಹಾ ಹಾ. ರಾತ್ರಿನೂ ಹೌದು.
ಸಾವ್ಕಾರಗ ಕರೆದ ಹೆಣ್ಮಗಳು ಹೇಳಿದ್ರಂತ,
ಏನಂತ?
ಊರಾಗ ಕಿರಿಕಿರಿ ಹೆಚ್ಚಾಗ್ಯದಂತ ಹೇಳಿ ತಂದು ನನಗಿಲ್ಲಿ ಅಡವೆ ಆಗಿಟ್ರು, ಈ ಸಾಧನ ಕಾಟ ನನಗ ಬಾಳ ಆಗ್ಯದ, ಚಂತನ ಬರೀ ಇಟ್ಟಲ ಇಟ್ಟಲ ತನ ನಾ ಇಲ್ಲಿ ಇರೋದಿಲ್ಲ.
ಹೌದು. ಹೌದು.
ಸಾವ್ಕಾರ ಮತ್ತೆ ಏನು ಹುಚ್ಚದೀನಿ
ಏನ್ ಹುಚ್ಚಿದ್ರಿ ನೀವು?
ಅಲ್ಲ ಮಗನ ರೀ ಅತ್ತನ,
ಎಲ್ಲ ನಾ ಅಂದೆ ನಿಮ್ಗ.
ನೀ ನನಗ್ ಹುಚ್ಚಿದಿ ಅಂದಿ.
ಹಾ,
ಹೌದು, ಅದಕ್ಕೆ ನಾ ಹುಚ್ಚಿದ್ದಲ್ಲಿ ನಿನ್ ಕೈ ಮೈ ಕೊಟ್ಟಿದ್ದ.
ಕರೆಯಾದ ಮಾತ.
ಅದಕ್ಕ
ಹೌದಾ?
ಸಾವ್ಕಾರ ಹೇಳಂತ, ನೀ ಏನಿಲ್ಲಿ ಹೋಗೋದು ಬೇಡ, ಆ ತುಕಾರಾಮಿಗೆ ಇಲ್ಲಿ ಕಿತ್ತಿಸ್ತೀನಂದ.
ಬೇಡ. ಹೌದು ಹೌದಾ?
ತುಕಾರಾಮಿಗೆ ಕಿತ್ತಿಸ್ತೀನಂದ.
ಅಂದಾಗ
ರಾತ್ರಿ ಭಜನೆ ನಡೆದಿತ್ತು.
ಹಾ ಹಾ.
ಸಾವ್ಕಾರನ ಆಳ ಬಂದು ತುಕಾರಾಮನ ಗುಡಿಸಲಕ್ಕೆ ಬೆಂಕಿ ಹಚ್ಚದ.
ಹೌದಾ?
ತುಕಾರಾಮನ ಗುಡಿಸಲು ಧಗ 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 ಉರಿಲಕತ್ತು. ತುಕಾರಾಮಗ ಖುಷಿ ಆಯ್ತು.
ಹಾ.
ಯಪ್ಪ, ನಿನ್ ಎಂತ ಲೀಲಾನು,
ಅಂತ ನೀಲನು
ದಿನ ಒಂದು ಕುಟ್ಟು ಚಿಮಣ ಹಚ್ಕೊಂಡು ನಾ ಭಜನ ಮಾಡ್ತಿದ್ದೆ, ಇವತ್ತು ಇಟ್ಟು ಬೆಳಕು ಕೊಟ್ಟಿ ಅಂತ ಹೇಳಿದ ತೀರ ಹೆಚ್ಚಿಗೆ ಕುಣಿಲಕತ್ತು.
ಹೌದು
ಆ ಹೆಣ್ಮಗಳಿಗೆ ಶಕ್ತ ಬಂತು.
ಹೌದು ಹೌದಾ?
ಅಂತ ಸಂದರ್ಭದೊಳಗ ಒಂದು ಗಾಳಿ ಬಿಡ್ತು.
ಹೌದಪ್ಪ.
ಗಾಳಿ ಬಿಡೋಣನೆ ತುಕಾರಾಮನ ಗುಡಿಸಲದನ ಕಿಡಿ ಹೋಗಿ ಆ ಹೆಣ್ಮಗಳು ಗುಡಿಸಲಕ್ಕ ಹತ್ತು, ಅಕ್ಕಿನ ಗುಡಿಸಲು ಸುಟ್ಟು ಉರ್ಲಕತ್ತು. ಅಕ್ಕಿ ಓಡ್ಕೋತ ಬರ್ತಾಳೆ, ನನ್ನ ಗುಡಿಸಲು ಸುಡ್ಲಕತ್ತದ ಬಾ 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 ಅಂದಾಗ ಅವಾಗ ತುಕಾರಾಮ್ ಹೇಳ್ತಾನ, ಸಾವ್ಕಾರ್ತಿ ಗಡಬಡ ಮಾಡಬೇಡ, ಅರ್ಥ ಇಟ್ಟಿ ಅದ,
ಹಾ ಹಾ. ಏನತ್ತ? ಹೌದು
ನಿನಗಿಟ್ಕೊಂಡನಲ್ಲ ಅವ ನನ್ನ ಗುಡಿಸಲ ಸುಟ್ಟಾನ.
ಹೌದು. ಹೌದಾ?
ನೋಡ್ರವ ಎಡ್ ಚಂದದ ಅರ್ಥ.
ಹಾ ಹಾ.
ನಿನಗಿಟ್ಕೊಂಡವ ನನ್ನ ಗುಡಿಸಲ ಸುಟ್ಟಾನ, ಏನು ನನಗಿಟ್ಕೊಂಡನೋ ಅವ ನಿನ್ನ ಗುಡಿಸಲ ಸುಟ್ಟಾನ ಅಂತ ಹೇಳಿ ತುಕಾರಾಮ ಭಜನ ಮಾಡ್ಲಕತ್ತ.
ಹೌದು
ನೋಡ್ರಿ, ಪಾಂಡುರಂಗ ಕಣ್ಣಿಗೆ ಕಾಣ್ಲಾರ್ದನೆ ಬಂದು ಕೆಲಸ ಮಾಡಿ ಹೋದ.
ಹೌದು ಹೌದಪ್ಪ ಹೌದು.
ಗುರೂಜಿಯವರ ಹಿಂಗ ಕೆಲಸ ಆಗಿರ್ಬೇಕು,
ಹಾ, ಮಾತು ಹೇಳಿದ್ರೆ ಹಿಂಗಾಗಿರ್ಬೇಕು.
ಹೌದಿಲ್ಲ?
ಹೌದು.
ಫೋಕಸ ಕಣ್ಣಿಗೆ ಕಾಣಿಸಿರಬಾರ್ದದು, ಕರೆ ಕೆಲಸ ಮುಗಿದಿರ್ಬೇಕು.
ಹಾ ಹಾ. ಖರೆ ಅದಪ್ಪ. ಹೌದು.
ಹಿಂಗ ವಿಷಯ. ಇನ್ನ ಒಂದು ನಮ್ಮ ಗುರೂಜಿಯವರ ಒಂದು ಮಾತು ಕೇಳ್ಯಾರ.
ಏನ್ರಿಪ್ಪ? ಏನ್ ಕೇಳ್ಯಾರಿ?
ಹಾದ ಮತದಾಗ ತಮಗೆಲ್ಲರಿಗೆ ತಿಳಿಯುವಂಗ
ಹೌದು.
ನಾವು ನಮ್ಮಲ್ಲಿ ಒಟ್ಟಿಗೆ ಶಿವಸ್ಥಾನ ನುಡಿಸ್ತೀವಿ, ಅಂಶದ ಮುತ್ತಿಯನ ಮಟ್ಟ ಮನೆ ಒಳಗ ಅವರು ನುಡಿಸ್ತಾರ.
ಹೌದು. ನೋಡಿಸ್ತಾರಲ್ಲ.
ಹೌದಿಲ್ಲ?
ಹೌದು.
ನಾ ಕೇಳೋದದ ಮಾತ ಸರ್ ಅಂದ್ರವ್ರು, ಒಡ್ಡಿ ಒಳಗ ಶಿವಸ್ಥಾನ ತಗೊಂಡೇ ಅಂಶದ ಮುತ್ತಿಯ ಮರ್ತ್ಯ ಕೇಳ್ದಾನ.
ಏನಂದ್ರಿಪ್ಪ ಸರ್? ಹೇಳ್ದಾನ.
ನಾವು ಭಾಷೆಡಿ ಹಾಡ್ತೀವಿ, ಸ್ವಾಮಿ ನಮ್ಮ ದೇವರ ಬಂದನ ಗೇತನು ಕರಿತೇವು.
ಹೌದು.
ಹಂಗಾದ್ರ
ಹಾ ಹಾ.
ಮಾಳಿಂಗರಾಯನ ಸಂಪ್ರದಾಯ ಹಾಡುವಂತಹ, ಮಾಳಿಂಗರಾಯನ ಮಾರ್ಗ ಹಾಡುವಂತಹ ಸಂಘಗಳಿಗೆ ಇನ್ನ ಇಚ್ಛೆ ಕಡೆ ಪಂಗಡಕ
ಹೌದು. ಇನ್ನ ಹೌದು.
ನಿಮಗ ಡೊಳ್ಳು ಹ್ಯಾಂಗ ಬತ್ತು?
ಹೌದು ಹೌದಪ್ಪ, ಕರೆಯದ ಮಾತ ಕೇಳಿದ್ದು.
ಏನ್ ತಪ್ಪಿಲ್ಲ, ಬಹಳ ಆನಂದದ ತಿಳಿದಟ್ಟೆ ಹೇಳೋದು, ಸುಮ್ಮನೆ ಮೈ ಹರ್ಕೊಳ್ಳೋದಿಲ್ಲ.
ಹೌದು. ಹಾ ಹಾ.
ಏಟ ತಿಳಿತದ ಅಟ್ಟೆ ವಿಷಯ ಬಿಡಿಸೋನು.
ಅಟ್ಟೆ ಹೇಳುದು. ಹೌದು.
ಗುರೂಜಿಯವರು ಅಂದ್ರ ಅವರು ಕೈಲಾಸದಿಂದ ಅಂಶದ ಮತ್ತೆ ಶಿವಸ್ಥಾನ ತಗೊಂಡು ಮರ್ತ್ಯಕ್ಕೆ ಇಳದಾನ.
ಏನಂದ್ರು? ಹೇಳ್ದಾರ.
ಗುರುಗಳ ಅವ್ರಂದ್ರು ಡೊಳ್ಳಾಸುರನ ಹೊಟ್ಟಿದಿಂದ ಡೊಳ್ಳು ಹುಟ್ಟ್ಯಾದಂದ್ರ ನಾ ನಂಬುದಿಲ್ಲ ತರ ಸರ್, ನಾ ಯಾಕದನ್ನ ಹೇಳಕೋಲಿ?
ಓ. ಏ, ಅದೇ ಹಿಂಗ ಬರ್ತದ್ರಿ.
ಹಂಗಿಲ್ಲ, ನಾನು ಹಿಂದಕ್ಕೆ ಹೋಗಾವದೀನಿ.
ಹಾ, ಇನ್ನ ಹಿಂದಕ್ಕೆ ಹೋಗೋದು.
ಯಾ ರೇವಣ ಸಿದ್ಧನ ಕೈಯಾಗ ಬತ್ತು.
ಬರ್ತದಪ್ಪ.
ಹೌದಾ?
ಹೌದ್.
ಯಾವ ಅಕ್ಕನಿಯ ಮಾಯವನ ಹಬ್ಬ ಬಾಕಿ ಉಳಿದ ನೋಡ್ರಿ, ಚಂದನಗಿರಿಯಾಗ ಹಾಕಬೇಕಾಗಿತ್ತು ಇವ ಬೀರಪ್ಪ.
ಹಾ ಹಾ. ಹೌದು.
ಆ ಹಬ್ಬಕ್ಕ ರೇವಣ ಸಿದ್ಧನನ್ನ ಆಮಂತ್ರಣ ಕೊಟ್ಟಿದ್ರು, ಗುರು ಬರಬೇಕಾಗಿತ್ತು.
ಹೌದು. ಹೌದು.
ಆ ಡೊಳ್ಳ ಇಂದ್ರನ ಆಸ್ಥಾನದಾಗಿರ್ತಕ್ಕಂಥ ಶಿವಸ್ಥಾನ ತಗೊಂಡು ರೇವಣ ಸಿದ್ಧ ಮರ್ತ್ಯಕ್ಕ ಬಂದ ಚಂದನಗಿರಿ ಒಳಗ ಹಬ್ಬ ಆಯ್ತು.
ಆ ಡೊಳ್ಳ ಹೌದು. ಹೌದು.
ಹಬ್ಬ ಆದ ಮ್ಯಾಗ ಅದೇ ಶಿವಸ್ಥಾನ ತಗೊಂಡು ಹೊಳ್ಳಿ ಕೈಲಾಸಕ್ಕೆ ಹೋಗ್ಯಾವ. ಮುಂದ
ಮುಂದ
ಇವು ಹಾಲಮತದವರಿಗೆ ಹೋಗಿ ಮುಟ್ಟಬೇಕಂತೇಳಿ ಶಿವ ಶಿಲಾಲಿಪಿ ಮಾಡಿಟ್ಟ ಅದೇ ಶಿವಸ್ಥಾನದ ಮ್ಯಾಗೆ ಏನತ್ತ, ಬಾರಾಮತಿ ಗೌಡ್ರ ಹೊಟ್ಟೆಲಿ ಜಕ್ಕಪ್ಪ ಮಾಳಪ್ಪ ಹುಟ್ಟಿ ಬರ್ತಾರ, ಇವು ಶಿಲಾಲಿಪಿ ಹೋಗಿ ಅವರಿಗೆ ಒಲಿಬೇಕಂತೇಳಿ ಅವಕ್ಕೂರ ಮ್ಯಾಗ ಶಿಲಾಲಿಪಿ ಬರೆದಿಟ್ರು.
ಏನತ್ರಿಪ್ಪ? ಹೌದು. ಹೌದು.
ಹಳ್ಳಿ ಆಡಬರ ದಿಲ್ಲಿ ಭಾಷೆಯ ಪಟ್ಟಣದಾಗ ಅವಕ್ಕೆ ಉಕ್ಕಿನ ಕೀಲಿ ಜಡದಿಟ್ಟಿದ್ರು. ಮಾಳಿಂಗರಾಯ ಹೋಗಿ ನಮ್ಮ ಮಠ ಮನೆಗೆ ತಗೊಂಡು ಬಂದಾನ ಅಂತ ಹೇಳಿ ಇದು ನಮಗೆ ಗೊತ್ತಿರ್ತಕ್ಕಂಥ ಮಾತ.
ಹೌದು ಹೌದು.
ಇನ್ನ
ಇನ್ನ
ಸರಿ ಇತ್ತು
ಸರಿ ಅನ್ರಿ.
ಇಲ್ಲ, ಇದು ತಪ್ಪಾದ ಸಿದ್ದು ಅಂದ್ರಂದ್ರ
ಈಗ ಅದಕ್ಕೆ ಹೇಳಬಹುದು.
ಗುರುಜಿಯವರ ಜಗತ್ತದೊಳಗೆ ಏನ್ ನಡೆದದ, ಬರೇ ಪ್ರಶ್ನೆ ಕೇಳೋದು ಹೋಗೋದು, ಪ್ರಶ್ನೆ ಕೇಳೋದು ಮುಚ್ಚಿಟ್ಟುಕೊಂಡು ಹೋಗೋದು.
ಹಾ ಹಾ. ಏನ್ರಿ? ಹೌದು. ಹೋಗುದು, ಹಂಗಾಗಿರುತ್ತೆ.
ಕರೆ ಜನಕ್ಕೆ ಗೊತ್ತಾಗೋದು ಯಾವಾಗ?
ತಿಳಿಬೇಕಾವಾಗ ಜನಕ.
ಜನಕ ಗೊತ್ತಾಗೋದು ಯಾವಾಗ? ಇಟ್ಟೆಲ್ಲ ಹಾಲು ಮತ್ತು ಸಮಾಜದವ್ರು ಕೂಡ್ಯಾರ, ಖರೆ ನಮ್ಮದು ನಮಗ ಗೊತ್ತಾಗ್ಬೇಕಾಕ್ರಿ?
ಕೂಡಿರಿ. ಹೌದಲ್ಲ?
ನಮಗ ತಿಳಿಬೇಕು ಅಂತೇಳಿ ನಮ್ಮ ಕಡೆದಿಂದ ಕೇಳಬೇಕಂತೆ ಅವ್ರ ಕರೆಸ್ಯಾರ ಅಂದ ಬಳಕ.
ಹೌದ್.
ಹಂಗಾದ್ರ ನಮ್ಮ ಹಾಲು ಮತಕ್ಕ ಡೊಳ್ಳು ಎಲ್ಲಿದಿಂದ ಬತ್ತು ಅನ್ನುವಂಥದನ್ನ ದಯವಿಟ್ಟು ನೀವು ಬಿಡಿಸಿ ಹೇಳ್ತೀರಿ ಅನ್ನುವಂತ ಆತ್ಮವಿಶ್ವಾಸೆಯನ್ನ ಆತ್ಮೀಯ ಬಂಧುಗಳೇ, ನನಗೂ ಇರೋಕ್ಕಿಂತ ಮೊದಲು ಈ ದೈವಕ್ಕೆ ಬಹಳ ಯಾಕ್ರಿ ಗುರೂಜಿ ಅವ್ರು ಹೇಳ್ತಾರೆ ಅನ್ನೋದು ವಿಶ್ವಾಸ ನಿಮಗದಲ್ಲ.
ನಮಗ ಏ ಐತಿ, ಭರೋಸೆ ಐತಿ.
ಅದಕ್ಕೆ ಗುರುಗಳ ಮುಚ್ಚಿ ಇಟ್ಟುಕೊಳ್ಳಾರ್ದೇನೆ ಬಿಚ್ಚಿ ಹೇಳ್ತೀರಿ ಅನ್ನುವಂತ ವಿಶ್ವಾಸ ನನಗೂನು ಅದ, ಈ ದೈವಕ್ಕೂ ಅದ.
ಹೌದ್. ನಮಗೂ ಐತಿ. ಅದ.
ಇನ್ನ ತಮ್ಮ ಮತ್ತ ಅವರು ಒಂದು ಕೇಳ್ಯಾರ, ನೀನು ಒಂದು ಕೇಳಂದ್ರ ಕೇಳೋನು, ಬ್ಯಾಡ ಸುಮ್ಮನೆ ಹಾಡತ್ತಂದ್ರ
ನೀವು ಒಂದು ಅದಕ್ಕೂ ಸರಿ.
ಕೇಳದ್ರಿ.
ಕೇಳಂತಾರ ಹಂಗೆ ಅಪ್ಪ.
ಹಾ ಹಾ, ವಿಷಯ ಗುಮ್ಮಿಗಿರ್ಬೇಕು, ಹೌದಾ?
ಹೌದು ಹೌದು.
ಇನ್ನ ನಮ್ಮ ಒಂದು ಸಣ್ಣ ಪ್ರಶ್ನೆ
ಏನ್ರಿಪ್ಪ ಸಣ್ಣ ಪ್ರಶ್ನೆ?
ಗುರೂಜಿ ಅವರಿಗೆ ಏನು ಕೇಳೋದಂದ್ರ,
ಏನ್ರಿಪ್ಪ ಅದು?
ಯಾವ
ಹೌದು
ನಡಹಟ್ಟಿ ನಾಗರಾಯಗೌಡನ ಮಗಳು ಪದ್ಮಾವತಿ ದೇವಿ
ಹೌದಾ?
ಅಂದ್ರ ನಮ್ಮ ಮನಿ ಹೆಣ್ಣು ಮಗಳು.
ಅಕ್ಕ. ಹೌದಪ್ಪ.
ಯಾರ ಮನಿ ಹೆಣ್ಣು ಮಗಳು?
ನಮ್ಮ ಮನೆ ಹೆಣ್ಣು.
ನಮ್ಮ ಮನಿ ಹೆಣ್ಣು ಮಗಳನ್ನ ಅಂಶದ ಮುತ್ಯಾಗ ಕೊಟ್ಟಾರ,
ಹೌದು. ಕೊಟ್ಟಾರಿಪ್ಪ, ಕೊಟ್ಟಾರಲ್ಲ.
ಹೌದಿಲ್ಲ?
ಹೌದಾ?
ಪದ್ಮಾವತಿ ದೇವಿ ಹೊಟ್ಟಿಲೆ ಎರಡು ಮಕ್ಕಳು ಹುಟ್ಟ್ಯಾವ.
ಹಾ ಹಾ.
ಯಾರು?
ಯಾರು ಇರ್ಲಿ,
ಹೆಂಗ ಸುರೇಶ್,
ನಾ ಹಿಂಗೆ ಇದೀನ್ರಿ, ಏನ್ ಮಾಡಮ್ಮ.
ಎತ್ತ ಗಡಬಡದಾಗದಿ, ಹೌದಿಲ್ಲ?
ಹೌದ್. ಹೌದಪ್ಪ, ಹೌದಾ? ಸಮಾಧಾನ ಹೋಲಿ.
ಸಮಾಧಾನ.
ಹಾ ಹಾ.
ಅಂಶದ ಮುತ್ಯಾಗ ದಾರಿ ಎರೆದು ನಾವು ಕೊಟ್ಟಿದ್ದೆವು, ಹೌದಾ?
ಕೊಟ್ಟಿದ್ದಾರಪ್ಪ. ಹೌದು.
ಮತ್ತ ಆ ಕಡೆಯಿಂದ ಒಂದು ಹೆಣ್ಣು ತಗೊಂಡಿದ್ದೆವು.
ಹಾ ಹಾ.
ಯಾರಿಗೆ?
ಯಾರಿಗ್ರಿಪ್ಪ?
ರೇವಕಾದೇವಿನ ಹೊನ್ನ ಚೌಡೈ ಮುತ್ಯಾಗ ನಾವು ತಗೊಂಡಿದ್ದೆವು.
ಹೌದು, ತಗೊಂತೇವಲ್ಲ.
ಪದ್ಮಾವತಿ ದೇವಿನ ಅಂಶದ ಮುತ್ಯ ಕೊಟ್ಟಿದ್ದೆವು.
ಹೌದು
ಅಕ್ಕಾಡಿದಿಂದ ಹೊನ್ನ ಚೌಡೈ ಮುತ್ಯಾಗ ರೇವಕಾದೇವಿನ ತಗೊಂಡಿದ್ದೆವು. ಹಿಂಗ ಬೀಗತನ ಆಗ್ಯಾದ.
ಹೌದಾ?
ಇದು ಪೆಂಡಿಂಗ್ ಉಳಿಲಿ, ಇಲ್ಲಿ ವಿಷಯ ಇದು ಅಲ್ಲ.
ಅಲ್ಲ, ಹೆಂಗ್ರಿಪ್ಪ?
ಯಾವ ರೇವಕಾದೇವಿ
ಹೌದ್.
ಪ್ರತಿ ವರ್ಷ ದೀಪಾವಳಿಗೆ ಆರತಿ ಬೆಳಗಲಕ್ಕೆ ಹೋಗುವಂತ ಸಂದರ್ಭದೊಳಗ
ಏನಾಗಿತ್ರಿ?
ಅಣ್ಣದೇರಿ ಕೇಳಲ್ಲಪ್ಪ,
ಏನತ್ತ?
ಅಣ್ಣ ಪ್ರತಿ ವರ್ಷ ಶೀರಿ ಕುಪ್ಪಸ ಕೊಟ್ಟ ಕಳಿಸ್ತೀರಿಪ್ಪ, ನನಗೆ ಇದೇನು ಬೇಡ, ನನ್ನ ಉಡಿಯದೊಳಗ ಹರಿಲಾರದ ಶೀರಿ ನೀಡಂದಾಗ ಅರಿಕೇರಿ ಗೌಡಿಕಿ ನೀಡ್ಯಾರ ಯಾರು?
ಬೇಡ. ಹೌದು. ಯಾರು? 30 ನೋಡ್ರಿ ಪುಗ್ಗ ಬರಬರ
ಅಣ್ಣದೇರು ರೇವಕಾದೇವಿಗೆ ನೀಡ್ಯಾರ,
ನೀಡ್ಯಾರ.
ಹೌದಿಲ್ಲ?
ಹೌದು.
ಮುಂದ
ಹಾ ಹಾ.
ಅದೇ ಆಸ್ತಿ ಹೊಳ್ಳಿ ಕಸುಗೊಂಡಾರ.
ಹೌದು.
ಹೌದಾ?
ಅದೇ ಆಸ್ತಿ.
ಹೊಳ್ಳಿ ಕಸುಗೊಂಡಾರ.
ಹೌದಾ?
ರೇಣುಕಾದೇವಿದಿಂದ ಆಸ್ತಿ ಹೊಳ್ಳಿ ಕಸ್ಕೊಂಡಾರ.
ಹೌದಪ್ಪ, ಹೌದು.
ಕಸ್ಕೊಂಡ್ರಿ ಯಾಕ, ಮತ್ತ ಕೊಟ್ರಿ ಯಾಕ? ಏನ್ ಹೇಳ್ತಾರ ಅವರು?
ಕಸ ಏ ಹೇಳ್ತಾರಲ್ರಿ.
ಅಂಶದ ಮುತ್ತೆ ಮೊದಲೇ ಹೇಳಿದ್ದ ಧರ್ಮರ ಆಸ್ತಿ ನಿನಗ ದಕ್ಕುದಲ್ವಾ ಅಂತ ಹೇಳಿದ್ದ. ಹಂಗಿಲ್ರಿ ಗುರೂಜಿಯವರ.
ಹಾ.
ಯಾಕಂದ್ರ ಅಂಶದ ಮುತ್ತೆ ಹೇಳ್ಯಾನ ಬಳಕ ನೀವು ಮೊದಲೇ ಕೊಡಬಾರ್ದಾಗಿತ್ತು.
ಹೌದಾ?
ದಕ್ಕುದಿಲ್ಲ ಅನ್ನೋದು ನಿಮಗ ಗೊತ್ತಿದ್ದೇ ಇಲ್ಲ.
ಇತ್ತಲ್ಲ.
ಹಂಗಿದ್ದವ್ರು ಯಾಕ ಕೊಟ್ರು?
ಹೌದು.
ಇದೊಂದು ಹಾಲು ಮತದೊಳಗ ಸಣ್ಣ ಪ್ರಶ್ನೆ ಅದ.
ಹಾ ಹಾ. ಅದ.
ಇನ್ನೇನು ಬಹಳ ಹೆಚ್ಚಿಗೆ ಮಾತಾಡ್ಲಾರ್ದೇನೆ ಸುರೇಶಣ್ಣ.
ಹೌದ್ರಿ.
ಯಥಾ ಪ್ರಕಾರ ನಾಲ್ಕನುಡಿ ಚಾಲ ನಮ್ಮ ಅವನ ಬಳಗ ಬಹಳ ಚಂದ ಗೊತ್ತಾದ.
ಅದ್ದವ್ರಿ ಅವ್ರು ನಿಮ್ಮ ನಿಮ್ಮ ಮನೆಗೆ ಚಂದ ಕೂಡ್ಯಾರಿ ಅವರು.